ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. 2024ರ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಫಲಿತಾಂಶ ಯಾವಾಗ ಬರುತ್ತೆ ಅಂತಕ್ಕಂಥ ಪ್ರಶ್ನೆಗಳು ನಿಮ್ಮಿಂದ ಸಾಕಷ್ಟು ಬರ್ತಾ ಇತ್ತು. ಅಂದರೆ TETಗೆ ಸಂಬಂಧಪಟ್ಟಂಥ ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ರು ಕೂಡ ಈಗ ಫೈನಲಿ ಇಲಾಖೆಯ ಅಧಿಕೃತ ವೆಬ್ಸೈಟ್ನಲ್ಲಿ ನಿಮಗೆ 2024 TET examination result disclose ಆಗಿದೆ. ದಯಮಾಡಿ ಇನ್ನೂ ಕೂಡ ಯಾರೆಲ್ಲ ರಿಸಲ್ಟನ್ನು ನೋಡಿಲ್ವೋ, ಸೊ ಡೈರೆಕ್ಟ್ ಲಿಂಕನ್ನು ನಮ್ಮ ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿದ್ದೀನಿ, ಮೊದಲು ಕ್ಲಿಕ್ ಮಾಡಿ ರಿಸಲ್ಟನ್ನು ನೋಡೋ ಪ್ರಯತ್ನ ಮಾಡಿ. ಸೊ ಒಂದು ಸಲ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ರಿಸಲ್ಟ್ ಯಾವ ರೀತಿ ನೋಡಬೇಕು ಅಂತ. ಅದಾದ ನಂತರದಲ್ಲಿ certificates ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಅದಾದ ನಂತರದಲ್ಲಿ ಭಾಳ ಪ್ರಮುಖವಾಗಿ ಆ್ಯಂಡ್ ಈ ವರ್ಷ ಅನರ್ಹತೆ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ. ಅಂದರೆ ಹೇಗೆ ಅದನ್ನು ಅಂಕಿಅಂಶಗಳ ಸಮೇತ ನೋಡೋಣ. ಪ್ರಕಟಣೆಯಲ್ಲಿ ಅವರು ಇಲಾಖೆಯಿಂದ ಏನು ಹೇಳಿದ್ದಾರೆ ಅಂತ ನೋಡಿ. ಫಸ್ಟು ನೀವು ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ಗೆ ಹೋಗ್ಬಿಟ್ರೆ, ಯೂಶಲಿ ನಾನು ನಿಮಗೆ ಡೈರೆಕ್ಟ್ ಲಿಂಕನ್ನೇ ಕೊಟ್ಬಿಟ್ಟಿದ್ದೀನಿ ನಿಮಗೆ ರಿಸಲ್ಟ್ ವಿಂಡೋ ಓಪನ್ ಆಗೋ ರೀತಿಯಲ್ಲಿ. ಅಂದರೆ ಪ್ರೊಸೀಜರ್ ಹೇಳ್ಬಿಡ್ತೀನಿ. ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ಗೆ ಹೋಯಿತು ಅಂದರೆ ನೋಡಿ, ಇದು ಒಂದು ಪೇಜ್ ಓಪನ್ ಆಗುತ್ತೆ ನಿಮಗೆ. ನೋಡಿ, ಇಲ್ಲಿ ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ದಾರೆ ಅವರು KRTET 2024 ಪ್ರಕಟಣೆ ಅಂತ 8/8/2024. ಆ್ಯಕ್ಚುಲಿ ನಿನ್ನೆನೇ ಅದನ್ನು ಪ್ರಿಪೇರ್ ಮಾಡಿಬಿಟ್ಟಿದ್ದಾರೆ, ಬಟ್ ಡಿಸ್ಕ್ಲೋಸ್ ಮಾಡಿರೋದು ವೆಬ್ಸೈಟಲ್ಲಿ ಇವತ್ತು. ಅದ್ರ ಕೆಳಗಡೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ TET examination result 2024 ಅಂತ. ಸೊ ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ವಿಂಡೋ ಓಪನ್ ಆಗುತ್ತೆ ಈಗ. ಸೊ ಅದನ್ನು ಕೂಡ ತೋರಿಸ್ಬಿಡ್ತೀನಿ ನಾನು, ಆ ವಿಂಡೋ ಯಾವ ಥರ ಇರುತ್ತೆ ಅಂತ. ನೋಡಿ, ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ. ಆ ರಿಸಲ್ಟ್ ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮೊದಲನೇ ಆಯ್ಕೆ ಮಾಡ್ಕೊಳ್ಬೇಕು ನೀವು KRTET 2024 result ಅಂತ. ನೋಡಿ, ಇಲ್ಲಿ ಕೆಳಗಡೆ ಏನು ಕೊಟ್ಟಿದ್ದಾರೆ, download your KRTET eligibility certificates ಅಂತ. ಆ್ಯಕ್ಚುಲಿ ಇದು 2024ರದಲ್ಲ, ಇದು ಇನ್ನೂ ಕೂಡ ಪ್ರಿಪೇರ್ ಮಾಡಿಲ್ಲ ಡಿಪಾರ್ಟ್ಮೆಂಟ್ ಅವರು. ಸೊ ಮುಂದಿನ ದಿನಗಳಲ್ಲಿ ಅದನ್ನು ಪ್ರಿಪೇರ್ ಮಾಡಿ ನಿಮಗೆ ವೆಬ್ಸೈಟಲ್ಲಿ ಲಿಂಕ್ ಡಿಸ್ಕ್ಲೋಸ್ ಮಾಡ್ತಾರೆ. ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ ಬಂದ ತಕ್ಷಣ. ಇದು ಬಂದುಬಿಟ್ಟು ನಿಮಗೆ so previous year certificate download ಆಗುತ್ತೆ ಅನ್ಸುತ್ತೆ. ಇಲ್ಲಿ ಒಂದ್ಸಲ ಕ್ಲಿಕ್ ಮಾಡಿ ನೋಡ್ಕೊಳ್ಳಿ. ಇನ್ನೂ ಕೂಡ ಅದು ಸರ್ಟಿಫಿಕೇಟ್ ವಿಂಡೋ ಇದೆ ಅಂದರೆ ನೀವು ಪ್ರೀವಿಯಸ್ ಇಯರ್ಸ್ certificates ಎಲಿಜಿಬಲ್ ಆಗಿರ್ತಕ್ಕಂಥದ್ದು ಯಾರು ತೊಗೊಂಡಿಲ್ವೋ ತೊಗೊಳ್ಳಿಕ್ಕೆ ಅವಕಾಶ ಇದೆ. ಸೊ ದಯಮಾಡಿ ಇದನ್ನು ಹಳೇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಂಡ್ ಈಗ KRTET 2024 result ಅಂತಕ್ಕಂಥ ಈ ಒಂದು ಲಿಂಕ್ನ ಕ್ಲಿಕ್ ಮಾಡಿದ ತಕ್ಷಣ ಮತ್ತೊಂದು ವಿಂಡೋ ಓಪನ್ ಆಗುತ್ತೆ. ಸೊ ಅದನ್ನು ನಿಮಗೆ ಹೇಳ್ತೀನಿ ನೋಡಿ ಯಾವ ಥರ ಅಂದರೆ, ನೋಡಿ ಇಲ್ಲಿದೆ ನೋಡಿ, ಇಲ್ಲಿ ಈ ಥರ ಓಪನ್ ಆಗುತ್ತೆ ನೋಡಿ. ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಅಂತ. ಸೊ ಇಲ್ಲೇನು ಮಾಡಬೇಕು ನೀವು, ಫಸ್ಟ್ ಕಾಲಮಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಕೊಡಬೇಕಾಗುತ್ತೆ, ಸೆಕೆಂಡ್ ಒನ್ನಲ್ಲಿ ಡೇಟ್ ಆಫ್ ಬರ್ತ್ ಅಂತ ಕೊಡಿ. ಅದಾದ ತಕ್ಷಣ ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮ ರಿಸಲ್ಟ್ ಡಿಸ್ಕ್ಲೋಸ್ ಆಗುತ್ತೆ. ಆ್ಯಂಡ್ ಈ ವರ್ಷ TET ಪರೀಕ್ಷೆಯಲ್ಲಿ ಯಾರೆಲ್ಲ ಅರ್ಹತೆಯನ್ನು ಪಡ್ಕೊಂಡಿದ್ರೋ ಅವರಿಗೆಲ್ಲ ನಮ್ಮ ಕಡೆಯಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ನಿಮ್ಮ ತಯಾರಿನ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲಿಕ್ಕೆ ಹೋಗಬೇಡಿ. ನೋಟಿಫಿಕೇಷನ್ ಯಾವಾಗ ಆಗುತ್ತೋ ಅದಾದ ನಂತರದಲ್ಲಿ ಪ್ರಿಪ್ರೇಷನ್ ಮಾಡ್ತೀವಿ ಅಂತ ಯಾವುದೇ ಕಾರಣಕ್ಕೂ ಅಂದ್ಕೊಳ್ಳೋಕೆ ಹೋಗಬೇಡಿ. ಇನ್ ಕೇಸ್ ನೋಟಿಫಿಕೇಷನ್ ಆದರೆ ನಿಮಗೆ ಆ ಟೈಮ್ ಏನಿರುತ್ತೆ ಡ್ಯೂರೇಷನ್ನು, ನೋಟಿಫಿಕೇಷನ್ ಆದಾಗಿಂದ ಹಿಡಿದು ಎಕ್ಸಾಮ್ ಡೇಟ್ ತನಕ ಯಾವುದಾದ್ರೂ CET ಎಕ್ಸಾಮಿನೇಷನ್ದು ಟೀಚರ್ ಇಕ್ವಿಪ್ಮೆಂಟು ತುಂಬ ಕಡಿಮೆ I think ನಿಮಗೆ ಸಿಗ್ಬೋದು. ಹಾಗಾಗಿ ದಯಮಾಡಿ ವೆಯ್ಟ್ ಮಾಡಬೇಡಿ. ಸೊ ಯಾರು ಎಲಿಜಿಬಲ್ ಆಗಿದ್ರೋ ನಿಮ್ಮ ಸ್ಟಡೀಸನ್ನು ಆರಂಭ ಮಾಡಿ. ಎಲಿಜಿಬಲ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಸೊ ಮತ್ತೊಂದು ಪ್ರಯತ್ನ ಮಾಡಿ. ಯಾಕೆಂದರೆ ಸೊ ಈ ಅಟೆಂಪ್ಟ್ಸ್ ಮಾಡ್ತಾ ಇರಬೇಕಾಗತ್ತೆ. ಸೊ ಒಂದು ಸಲ ಫೇಲ್ಯೂರ್ಗೆ ಅಥವಾ ಎರಡು ಸಲ ಫೇಲ್ಯೂರ್ಸ್ಗೆ ಹತಾಶರಾಗುವಂಥದ್ದು, ನಿರಾಶರಾಗುವಂಥ ದಯಮಾಡಿ ಮಾಡಲಿಕ್ಕೆ ಹೋಗಬೇಡಿ. Exam is a part of life, ಅದು ಒಂದು ಭಾಗ. ಅಂದರೆ ಅಟೆಂಪ್ಟ್ಸು ಜಾಸ್ತಿ ಆಗಬಾರ್ದು ಲೈಫಲ್ಲಿ. ಸಾಧ್ಯವಾದಷ್ಟು ನಿಮ್ಮ ಪ್ರಯತ್ನಗಳ ಸಂಖ್ಯೆಯನ್ನು ಕಡಿಮೆ ಪ್ರಯತ್ನಗಳ ಸಂಖ್ಯೆಯೊಂದಿಗೆ ನೀವು ಬೇಗ ಸಕ್ಸಸ್ ಆದರೆ I think ಬೇಗ ಬೇಗ ಸೆಟಲ್ ಆಗಲಿಕ್ಕೆ ನಿಮಗೊಂದು ಅವಕಾಶ ಇದೆ ಅಂತ ನಿಮಗೆ ಇದನ್ನು ಒಂದು ಕಿವಿ ಮಾತು ಹೇಳಿದ್ದು. ಸೊ ನೆಕ್ಸ್ಟು ಈಗ ಇಲಾಖೆಯವರು ಕೊಟ್ಟಿರ್ತಕ್ಕಂಥ ಒಂದು ಪ್ರಕಟಣೆಯಲ್ಲಿ ಏನೇನು ಹೇಳಿದ್ರು ಅಂತ, it is very important. ಅಂದರೆ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಒಂದು ಕಡೆ ಆದರೆ, ಸೊ ಇಲ್ಲಿ ಅರ್ಹತೆಯನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳಿಗಿಂತ ಅನರ್ಹತೆ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆನೇ ತುಂಬ ಕಡಿಮೆ ಇದೆ. ಎಲ್ಲವನ್ನು ಓದಲಿಕ್ಕೆ ಹೋಗಲ್ಲ, ಅಂಕಿಅಂಶಗಳ ಸಮೇತವಾಗಿ. So which is very important ಅಂತ ಅನಿಸುತ್ತೋ ಅದನ್ನಷ್ಟೇ ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಡೇಟ್, ಸೊ ನೆನ್ನೆ ಪ್ರಿಪೇರ್ ಆಗಿದೆ ಈ ಕಾಪಿ, ಇವತ್ತು ಡಿಸ್ಕ್ಲೋಸ್ ಆಗಿದೆ. ನಾನು ಆರಂಭದಲ್ಲೇ ಹೇಳಿದಾಗೆ ನೋಡಿ ಇಲ್ಲಿದೆ 30ನೇ ತಾರೀಕು ಎಕ್ಸಾಮ್ ಕಂಡಕ್ಟ್ ಆಗಿತ್ತು ರಾಜ್ಯಾದ್ಯಂತ, ಅದೆಲ್ಲ ನಿಮಗೆ ಗೊತ್ತಾ ಇದೆ. ನೋಡಿ ಇಲ್ಲಿ ಹೇಳಿದ್ದಾರೆ, that is ನೋಡಿ ಇಲ್ಲಿದೆ, ಇಲ್ಲಿ ಸದರಿ ಪರೀಕ್ಷೆಯ ಪತ್ರಿಕೆ 1ಕ್ಕೆ ಎಷ್ಟು ಜನ ಅಭ್ಯರ್ಥಿಗಳು ಹಾಜರಾಗಿದ್ದರು? ಪೇಪರ್ 1ಗೆ 90,299 ಜನ. ನೋಡಿ ಇನ್ನೊಂದು ಸಲ ಬಂದ್ಬಿಡ್ತೀನಿ, 90,299 ಜನ ಅಭ್ಯರ್ಥಿಗಳು ಹಾಜರಾಗಿದ್ದು, ಅದರಲ್ಲಿ ಅರ್ಹರಾಗಿರ್ತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆ ಎಷ್ಟು? 4,016. 99,299 ಅಭ್ಯರ್ಥಿಗಳಲ್ಲಿ ಹಾಜರಾಗಿರೋರು, ಅದರಲ್ಲಿ ಅರ್ಹರಾಗಿರೋರು ಬಂದು 4,016 ಜನ ಅಭ್ಯರ್ಥಿಗಳು ಅರ್ಹರಾಗಿದ್ದಾರೆ ಅಂತಕ್ಕಂಥದ್ದು ಅಂಕಿಅಂಶಗಳ ಸಮೇತ ಮಾಹಿತಿ ಇದು. ಈಗ I think ಇಲ್ಲಿ ಆಬ್ಸೆಂಟೀಸ್ ಬಿಟ್ಟಿರ್ತಕ್ಕಂಥ ಮಾಹಿತಿ ಇದು. ಆಬ್ಸೆಂಟೀಸ್ ಇದ್ದರೆ ಅದು ಕೌಂಟ್ ಆಗಲ್ಲ ಇಲ್ಲಿ. ಸೊ ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ರು ಅಂತ ಅವರಿಗೆ ಡೇಟಾ ಗೊತ್ತಾಗ್ಬಿಡುತ್ತೆ. ನೋಡಿ ಎಷ್ಟು ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಈಗ ಈ ವರ್ಷದ ನೋಡಿಬಿಟ್ರೆ. ಈಗ 90,000 ಅಭ್ಯರ್ಥಿಗಳು ಹಾಜರಾಗಿರೋದು, 4,016 ಜನ ಮಾತ್ರ ಇಲ್ಲಿ ಪೇಪರ್ 1 ಅರ್ಹತೆಯನ್ನು ಪಡ್ಕೊಂಡಿರೋದು. ಎಗೇನ್ ನೋಡಿ ಪೇಪರ್ 2 ನೋಡಿ, ಈ ಡೇಟಾವನ್ನು ಅಂಕಿಅಂಶಗಳ ಸಮೇತವಾಗಿ 1,55,167 ಅಭ್ಯರ್ಥಿಗಳು ಹಾಜರಾಗಿದ್ದು, ಅದರಲ್ಲಿ ಸೊ 10,600 ಅಭ್ಯರ್ಥಿಗಳು ಅರ್ಹರಾಗಿರುತ್ತಾರೆ ಅಂತ. ಸೊ ಎಷ್ಟು ಜನ ಇಲ್ಲಿ I think ಹಾಜರಾಗಿದ್ದಾರೆ ಇಲ್ಲಿ ಅಭ್ಯರ್ಥಿಗಳು? ಇಲ್ಲಿ ಪತ್ರಿಕೆ 2ಕ್ಕೆ 1,55,167 ಅಭ್ಯರ್ಥಿಗಳು ಪಾರ್ಟಿಸಿಪೇಟ್ ಮಾಡಿದ್ದು, ಅದರಲ್ಲಿ 10,600 ಜನ ಅಭ್ಯರ್ಥಿಗಳು ಮಾತ್ರ ಹಾಜರಾಗಿದ್ದಾರೆ. ತುಂಬ ಜನ ಹೇಳ್ತಾ ಇದ್ರು. ಸೊ ಈ ವರ್ಷದ ಪತ್ರಿಕೆ 2ರಲ್ಲಿ ಅದರಲ್ಲೂ ಸೋಷಿಯಲ್ ಸೈನ್ಸು ಒಂದಷ್ಟು ಟಫೆಸ್ಟ್ ಕ್ವಶನ್ಸನ್ನು ಪ್ರಿಪೇರ್ ಮಾಡಿದರು. ಜಸ್ಟ್ ಒಂದು ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಇಷ್ಟೊಂದು ಡಿಫಿಕಲ್ಟಾಗಿ ಪ್ರಶ್ನೆಯನ್ನು ಅವ್ರು ಕೊಟ್ಟಿದ್ದು ಬೇಡವಾಗಿತ್ತು. ಬಟ್ ಯಾಕೆ ಈ ವರ್ಷ ಹಿಂಗೆ ಮಾಡಿದ್ರು ಅಂತಕ್ಕಂಥದ್ದು ಸೊ ಬಹುತೇಕ ಅಭ್ಯರ್ಥಿಗಳ ಒಂದು ಪ್ರಶ್ನೆ ಆಗಿತ್ತು ಅದು. ಅದೆಲ್ಲ I think question paper set ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಯಾಕೆ ಹಂಗೆ ಮಾಡಿದ್ರು ಏನು ಕತೆ ಅಂತ. ಯಾಕೆಂದರೆ ಅಭ್ಯರ್ಥಿಗಳು ಎವ್ರಿ ಟರ್ಮಲ್ಲಿ ಜಾಸ್ತಿ ಆಗ್ತಾ ಇರ್ತಾರೆ, B.Ed ಮಾಡ್ಕೊಂಡು ಆಗ್ತಕ್ಕಂಥ ಅಭ್ಯರ್ಥಿಗಳು. ಹಾಗಾಗಿ ಕ್ವಶನ್ ಪೇಪರ್ಸನ್ನು ಟಫ್ ಮಾಡಬೇಕು ಅಂತಕ್ಕಂಥದ್ದು ಅವ್ರ ಇಂಟೆನ್ಷನ್ ಇರ್ಬೋದು, ಆ ಹಿನ್ನೆಲೆಯಲ್ಲಿ ಹಾಗೆ ಮಾಡಿರ್ಬೋದು, ಅದನ್ನು ಹೇಳಲಿಕ್ಕಾಗಲ್ಲ. ಸೊ ಈಗ ಟೋಟಲ್ ಎರಡೂ ಮಾಡಿದ್ರೆ ಈಗ ಪತ್ರಿಕೆ 1 ಮತ್ತು ಪತ್ರಿಕೆ 2ರಲ್ಲಿ ಪರೀಕ್ಷೆಗೆ ಹಾಜರಾದ ಒಟ್ಟು ಅಭ್ಯರ್ಥಿಗಳೆಷ್ಟು? 2,45,466, 2,45,466 ಅಭ್ಯರ್ಥಿಗಳಲ್ಲಿ ಎಲಿಜಿಬಲ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆ ಎಷ್ಟು? ಇದು ಪತ್ರಿಕೆ 1 ಮತ್ತು ಪತ್ರಿಕೆ 2 ಸೇರಿಸ್ಕೊಂಡು 14,616 ಜನ ಅಭ್ಯರ್ಥಿಗಳು ಮಾತ್ರ ಇಲ್ಲಿ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ಅಲ್ಲಿಗೆ ಹೆಚ್ಚು ಕಡಿಮೆ ಸುಮಾರು 2,30,000ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಈ ವರ್ಷ ಅನರ್ಹತೆಯನ್ನು ಪಡ್ಕೊಂಡಿದ್ದಾರೆ. ಅದನ್ನೇ ನಾನು ಇವತ್ತಿನ ನನ್ನ ವಿಡಿಯೋ ತಮ್ನೇಲ್ನಲ್ಲಿ ನಿಮಗೆ ಅಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಸೊ ಪತ್ರಿಕೆ 1ರಲ್ಲಿ ಅರ್ಹತೆ ಪಡೆದಂಥ ಅಭ್ಯರ್ಥಿಗಳ ಫಲಿತಾಂಶ ಜಸ್ಟ್ 4.45% ಆದರೆ, ಪತ್ರಿಕೆ 2ರಲ್ಲಿ ಅರ್ಹತೆ ಪಡೆದಂಥ ಅಭ್ಯರ್ಥಿಗಳ ಫಲಿತಾಂಶ 6.83. ಸೊ ಪೇಪರ್ 2ನಲ್ಲೇ ಜಾಸ್ತಿ ಅಂತ ಅಂದ್ಕೊಳ್ಬೋದು, ಆದರೂ ಕೂಡ ಇದು ತುಂಬ ಕಡಿಮೆ ಆಗಿರ್ತಕ್ಕಂಥ ಒಂದು ರಿಸಲ್ಟ್ ಆಗಿರ್ಬೋದು ಎಂಟೈರ್ ಸ್ಟೇಟ್ಗೆ ಕಂಪೇರ್ ಮಾಡಿದ್ರೆ. ಇನ್ನು ಉಳಿದಂತೆ ಎಷ್ಟು ಭಾಷೆಯಲ್ಲಿ ಕಂಡಕ್ಟ್ ಆಗಿತ್ತು ಏನು ಕತೆ ಇದ್ರ ಬಗ್ಗೆ ನಾನು ಮಾಹಿತಿ ಕೊಡಲಿಕ್ಕೆ ಹೋಗಲ್ಲ. ಸೊ ಅಬ್ಜೆಕ್ಷನ್ನು ಡೇಟು, ಎಷ್ಟು ಜನ ಅಬ್ಜೆಕ್ಷನ್ ಫೈಲ್ ಮಾಡಿದ್ರೆ ಅದನ್ನು ಹೇಳಲಿಕ್ಕೆ ಹೋಗಲ್ಲ. ಆ್ಯಂಡ್ ನೋಡಿ ಇಲ್ಲಿ ನೋಡಿ ಇದೆಲ್ಲ ಇಲ್ಲಿ ಹೇಳಿದಾರೆ ಇಲ್ಲಿ I think ನೋಡಿ ಇಲ್ಲೊಂದು ಮಾಹಿತಿ ಇದೆ. ಅಂತಿಮ ಕೀ ಉತ್ತರವನ್ನು ಆಧರಿಸಿ OMR ಉತ್ತರ ಪತ್ರಿಕೆಗಳನ್ನು ಮೌಲ್ಯಮಾಪನ ಮಾಡಿ ಫಲಿತಾಂಶಗಳನ್ನು ಲೆಕ್ಕಾಚಾರ ಮಾಡಿದೆ. ಸೊ ಅದರಂತೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟ ಪತ್ರಿಕೆಯಲ್ಲಿ 60%, ಇನ್ ಕೇಸ್ ಒಂದು ಕ್ವಶನ್ ಡಿಲೀಟ್ ಆಗಿದ್ರೆ 149 ಆಗುತ್ತೆ. ಸೊ ಅವಾಗ ಏನಾಗುತ್ತೆ, 89 ಬಂದರೂ ಪಾಸು. ಇದು ಎಲ್ಲ ಪೇಪರ್ಗೂ ಅನ್ವಯ ಆಗುತ್ತೆ. ಯಾವುದೇ ಟೋಟಲ್ ಮಾರ್ಕ್ಸಲ್ಲಿ ಒಂದು ಕ್ವಶನ್ ಡಿಲೀಟ್ ಆಯಿತು ಅಂದರೆ ಎಲಿಜಿಬಲ್ ಮಾರ್ಕ್ಸ್ ಕೂಡ ಒಂದು ಕಡಿಮೆ ಆಗಬೇಕು, ಅದು ರೂಲ್ಸ್ ಇರುವಂಥದ್ದು ಹಾಗೇ ಅದು. ಸೊ ನೆಕ್ಸ್ಟು ಪರಿಶಿಷ್ಟ ಜಾತಿ, ಪಂಗಡ, ಪ್ರವರ್ಗ 1 ಹಾಗೂ ವಿಕಲಚೇತನ ಅಭ್ಯರ್ಥಿಗಳಿಗೆ 55% ಅರ್ಹತಾಂಕಗಳನ್ನು ಫಲಿತಾಂಶಕ್ಕೆ ಪರಿಗಣಿಸಿ ಫಲಿತಾಂಶವನ್ನು ಪ್ರಕಟ ಮಾಡಿದೆ. ಅಂದರೆ ಇವರು ಹೇಳಿರುವಂಥದ್ದು, ಸೊ ನಾವು ಅಂತಿಮ ಕೀ ಉತ್ತರವನ್ನು ಇಲಾಖೆಯಿಂದ ಏನು ಬಿಡುಗಡೆ ಮಾಡಿದ್ವಿ ಆ ಒಂದು ಉತ್ತರಗಳನ್ನು ಆಧರಿಸಿ ನಾವು ಫಲಿತಾಂಶವನ್ನು ಪ್ರಕಟ ಮಾಡಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟು ವೆರಿ ಇಂಪಾರ್ಟೆಂಟ್, ತುಂಬ ಜನ ಈಗಾಗಲೇ I think ಟೆಲಿಗ್ರಾಮಲ್ಲಿ ಒಂದಷ್ಟು ನನಗೆ ಮೆಸೇಜ್ ಮಾಡಿದರು, ಸರ್ಟಿಫಿಕೇಟ್ ಯಾವಾಗ ಬರ್ಬೋದು ಅಂತ, ಯಾವ ರೀತಿಯ ಒಂದು ಪ್ರಮಾಣ ಪತ್ರವನ್ನು ನಿಮಗೆ ನೀಡಲಾಗುತ್ತೆ ಅದನ್ನು ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಯೂಶಲಿ TET ಪರೀಕ್ಷೆಯನ್ನು ಯಾರೆಲ್ಲ ಅಟೆಂಡ್ ಮಾಡಿದಾರೋ ಮೆನಿ ಆಫ್ ಅಟೆಂಪ್ಟ್ಸು ಅವ್ರಿಗೆ ಗೊತ್ತಿರುತ್ತೆ, ಈಗ ಐಡಿಯಾ ಇರುತ್ತೆ ಯಾವ ರೀತಿ ಸರ್ಟಿಫಿಕೇಟ್ಸ್ ಬರುತ್ತೆ ಅಂತ. ನೋಡಿ ಇಲ್ಲೊಂದು ಸಲ ಓದ್ಬಿಡ್ತೀನಿ ಕ್ವಿಕ್ಕಾಗಿ. ಈಗ ಕನಿಷ್ಠ ಅರ್ಹತಾ ಅಂಕಗಳನ್ನು ಗಳಿಸಿದಂಥ ಅಭ್ಯರ್ಥಿಗಳಿಗೆ QR code ದತ್ತಾಂಶವನ್ನು ಹೊಂದಿರತಕ್ಕಂಥ ಗಣಕೀಕೃತ ಅಂಕಪಟ್ಟಿ ವಿತರಿಸಲಾಗುವುದು. ಮುಂಚೆ ಎಲ್ಲ I think 2020ಕ್ಕಿಂತ ಮುಂಚೆ ಅನಿಸುತ್ತೆ, ಅವಾಗೆಲ್ಲ ಆಫ್ಲೈನ್ ಮೋಡಲ್ಲಿ ಪ್ರಮಾಣ ಪತ್ರವನ್ನು ಇಶ್ಯೂ ಮಾಡ್ತಾಯಿದ್ರು ಯಾರು ಎಲಿಜಿಬಲ್ ಆಗಿದ್ರು ಅಭ್ಯರ್ಥಿಗಳಿಗೆ. ಅದಾದ ನಂತರದಲ್ಲಿ ಎಲ್ಲವೂ ಕೂಡ ಈಗ ಆನ್ಲೈನ್ ಮೋಡಲೇ, ಅಂದರೆ QR code ದತ್ತಾಂಶವನ್ನು ಹೊಂದಿರತಕ್ಕಂಥ ಒಂದು ಅಂಕಪಟ್ಟಿಯನ್ನು ವಿತರಿಸಲಾಗುತ್ತೆ. ಕಂಪ್ಯೂಟರೈಸ್ಡ್ ಒಂದು ಸರ್ಟಿಫಿಕೇಟ್ ಅದು. ಕೇಂದ್ರೀಕೃತ ದಾಖಲಾತಿ ಘಟಕದಿಂದ ಈ ಸಂಬಂಧ ಮುದ್ರಿತ ಅಂಕಪಟ್ಟಿಯನ್ನು ವಿತರಣೆ ಮಾಡಲಾಗುತ್ತೆ. ಅಂದರೆ ಪ್ರಿಂಟೆಡ್ ಬರಲ್ಲ, ಸೊ ಆನ್ಲೈನ್ ಸರ್ಟಿಫಿಕೇಟ್ ಬರುತ್ತೆ ಅದು. ಸೊ ಬದಲಾಗಿ ಅಭ್ಯರ್ಥಿಗಳು ವೆಬ್ಸೈಟ್ನಲ್ಲಿ ನೀಡಲಾದಂಥ ಲಿಂಕ್ ಮೂಲಕ ಸುರಕ್ಷತಾ ಕೂಡ ಹೊಂದಿರತಕ್ಕಂಥ ಗಣಕೀಕೃತ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳಬಹುದಾಗಿದೆ. ಅಂದರೆ ನಿಮ್ಮ ಸರ್ಟಿಫಿಕೇಟ್ನಲ್ಲಿ ಒಂದು QR code scanner ಇರುತ್ತೆ, ಅದನ್ನು ನೀವು ಸ್ಕ್ಯಾನ್ ಮಾಡ್ತು ಅಂದರೆ ಆ ಪ್ರಮಾಣ ಪತ್ರದ ನೈಜತೆ ಮತ್ತು ಸತ್ಯಾಸತ್ಯತೆ ಎಷ್ಟಿದೆ ಅಂತ ಅಲ್ಲಿ ನೀವು ಅದನ್ನು ನೋಡ್ಕೊಳ್ಬೋದು. ಅದಕ್ಕೆ ಅವರು ಆ ಸ್ಕ್ಯಾನನ್ನು ಅಲ್ಲಿ ಕೊಟ್ಟಿರ್ತಾರೆ ಅಲ್ಲಿ.
ನೆಕ್ಸ್ಟು, ಪರೀಕ್ಷೆಯಲ್ಲಿ ಅರ್ಹರಾದಂಥ ಅಭ್ಯರ್ಥಿಗಳು ತಮ್ಮ ಅರ್ಜಿ ಸಂಖ್ಯೆ ಮತ್ತು ಅಭ್ಯರ್ಥಿಯ ಜನ್ಮ ದಿನಾಂಕ ನಮೂದಿಸಿ ಆ ಒಂದು ಪ್ರಮಾಣ ಪತ್ರವನ್ನು ಪಡ್ಕೊಳ್ಬಹುದಾಗಿದೆ. ನೀವು ಹೇಗೆ ರಿಸಲ್ಟನ್ನು ನೋಡಿದ್ರಿ, ಅಪ್ಲಿಕೇಶನ್ ನಂಬರ್ ಮತ್ತು ನಿಮ್ಮ ಡೇಟ್ ಆಫ್ ಬರ್ತನ್ನು ಕೊಟ್ಬಿಟ್ಟು ಅದೇ ರೀತಿಯಾದಂಥ ಅದೇ ಪ್ರಾಸೆಸ್ ಲಾಗಿನ್ ಮಾಡಿಕೊಂಡು ನಿಮ್ಮ ಸರ್ಟಿಫಿಕೇಟನ್ನು ನೀವು ಡೌನ್ಲೋಡ್ ಮಾಡಲಿಕ್ಕೆ ಅವಕಾಶ ಇರುತ್ತೆ, ಆಯಿತಾ? ಸೊ ನೆಕ್ಸ್ಟು, ಶಿಕ್ಷಕರ ಅರ್ಹತಾ ಪ್ರಮಾಣ ಪತ್ರವು ಜೀವಿತಾವಧಿಯವರೆಗೆ ಮಾನ್ಯತೆಯನ್ನು ಪಡ್ಕೊಂಡಿದೆ. ಇದರ ಸಂಬಂಧಪಟ್ಟ ಹಾಗೆ ಆ ಒಂದು ಏನು ಮಾನ್ಯತೆ ಲೈಫ್ ಟೈಮ್ ಮಾಡಿರ್ತಕ್ಕಂಥ ಪ್ರಮಾಣ ಪತ್ರ ಒಂದು ಸರ್ಟಿಫಿಕೇಟ್ ಇಟ್ಕೊಂಡು ಒಂದು ಕಾಪಿನ ಇಟ್ಕೊಂಡು ಸಾಕಷ್ಟು ವೀಡಿಯೋ ಅಪ್ಲೋಡ್ ಮಾಡಿಬಿಡ್ತೀನಿ. ನೀವು ನಮ್ಮ ವೀಡಿಯೋ ಲಿಸ್ಟ್ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅಲ್ಲಿ. ಸೊ ಇನ್ನು ಕೊನೆಯ ಪ್ಯಾರಾಗ್ರಾಫ್ ನೋಡೋಣ ಈಗ, ಇಲ್ಲಿ ನೀಡಿದ್ರೆ ಅಂತ, ಇಲ್ಲಿ ಯಾವಾಗ ಬರುತ್ತೆ ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಜನ ಕೇಳ್ತಾ ಇದ್ರಲ್ಲ. ಈಗ ಅಭ್ಯರ್ಥಿಗಳು ಮುಂದಿನ ದಿನಗಳಲ್ಲಿ ಅರ್ಥ ಮಾಡ್ಕೊಳ್ಳಿ, ಇವತ್ತು ರಿಸಲ್ಟ್ ಬಂದಿದೆ, ಸೊ ವಿತಿನ್ 4-5 ಡೇಸ್ ಅಥವಾ ವಿತಿನ್ ವೀಕ್ ಒಳಗಡೆ ನಿಮಗೆ ಸರ್ಟಿಫಿಕೇಟ್ ಬರ್ಬೋದು. ಮುಂದಿನ ದಿನಗಳಲ್ಲಿ ಶಾಲಾ ಶಿಕ್ಷಣ ಇಲಾಖೆ ವೆಬ್ಸೈಟ್ನಲ್ಲಿ ನೀಡಲಾದ ಲಿಂಕ್ ಮೂಲಕ ತಮ್ಮ ಅರ್ಹತಾ ಪ್ರಮಾಣ ಪತ್ರ ಎಲಿಜಿಬಿಲಿಟಿ ಸರ್ಟಿಫಿಕೇಟನ್ನು ಬೇಕಾದಷ್ಟು ಸಂಖ್ಯೆಯಲ್ಲಿ ಪಡೆದುಕೊಳ್ಳಬಹುದಾಗಿದೆ. ಅಂದರೆ ನಿಮಗೆ ಎಷ್ಟು ಸೆಟ್ಸ್ ಆಫ್ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಸಾಧ್ಯ ಅಷ್ಟು ಪ್ರತಿಗಳನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಈ ಪ್ರಮಾಣ ಪತ್ರವು ಸೀಮಿತ ದಿನಗಳಿಗೆ ಮಾತ್ರ ವೆಬ್ಸೈಟ್ನಲ್ಲಿ ಲಭ್ಯವಿರಲಿದ್ದು, ಅಭ್ಯರ್ಥಿಗಳು ಸಾಕಷ್ಟು ಸಂಖ್ಯೆಯ ಪ್ರತಿಗಳನ್ನು ಡೌನ್ಲೋಡ್ ಮಾಡಿಕೊಂಡು ತಮ್ಮಲ್ಲಿ ಸಂರಕ್ಷಿಸಿಕೊಳ್ಳುವುದು. ತುಂಬ ಜನ ಏನು ಮಾಡಿದ್ದಾರೆ, ನನಗೆ ಹೇಳ್ತಾ ಇರ್ತಾರೆ ಅವರು, ಸರ್ ನಾವು 2 ಇಯರ್ಸ್ ಬ್ಯಾಕ್ ಎಲಿಜಿಬಲ್ ಆಗಿದ್ದೀವಿ, ಇನ್ನೂ ಕೂಡ ನಾವು ಪ್ರಮಾಣ ಪತ್ರ ತಗೊಂಡಿಲ್ಲ ಅಂತ. ಸೊ ದಯಮಾಡಿ ಈ ವರ್ಷ ಯಾರು ಅರ್ಹತೆಯನ್ನು ಪಡ್ಕೊಂಡಿದ್ದೀರೋ ಕೂಡಲೇ ಲಿಂಕ್ ಬಿಟ್ಟ ತಕ್ಷಣ ನಮ್ಮ ಟೆಲಿಗ್ರಾಮ್ ಮುಖಾಂತರವಾಗಿ ನಿಮಗೆ ಮಾಹಿತಿ ಪ್ರೊವೈಡ್ ಆಗುತ್ತೆ, ಅದು ಯಾವಾಗ ಬಿಡ್ತಾರೋ ಲಿಂಕ್ ಅಂತ. ಸೊ ದಯಮಾಡಿ ಲಿಂಕ್ ಡಿಸ್ಕ್ಲೋಸ್ ಆಯಿತು ಅಂದರೆ ಇಲಾಖೆಯಿಂದ ಇಮಿಡಿಯೇಟು ಡೌನ್ಲೋಡ್ ಮಾಡ್ಕೊಬಿಡಿ. ಅವರೇ ಹೇಳ್ಬಿಟ್ಟಿದ್ದಾರೆ. ಸೊ ಎಲ್ಲ ಕಾಲಕ್ಕೂ ವೆಬ್ಸೈಟಲ್ಲಿ ನಿಮಗೆ ಲಭ್ಯ ಆಗಲ್ಲ ನಿಮ್ಮ ಪ್ರಮಾಣ ಪತ್ರಗಳು, ಹಾಗಾಗಿ ನಾವು ಲಿಂಕ್ ಬಿಟ್ಟಾಗ ಡೌನ್ಲೋಡ್ ಮಾಡ್ಕೊಂಡಿರ್ತೀವಿ. ನೀವು ಎಷ್ಟು ಬೇಕಾದರೂ ಪ್ರತಿಗಳನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ, ಆಯಿತಾ? ಸೊ ಈ ಸಂಬಂಧ ಕೇಂದ್ರೀಕೃತ ದಾಖಲಾತಿ ಘಟಕವನ್ನು ಪದೇ ಪದೇ ಸಂಪರ್ಕಿಸುವ ಅಗತ್ಯ ಇರುವುದಿಲ್ಲ. ತುಂಬ ಜನ I think ಮರ್ತೇ ಬಿಟ್ಟಿರ್ತಾರೆ ಎಲಿಜಿಬಲ್ ಆಗಿರೋದನ್ನು, ಮರ್ತೇ ಬಿಟ್ಬಿಟ್ಟು ಪ್ರಮಾಣ ಪತ್ರ ತಗೊಂಡೇ ಇರಲ್ಲ. ಅಂಥ ಟೈಮಲ್ಲಿ ವೆಬ್ಸೈಟಲ್ಲಿ ಲಿಂಕ್ ಕೊಟ್ಟಿರಲ್ಲ, ಅವಾಗ ಏನಾಗುತ್ತೆ, CSSLಗೆ ವಿಸಿಟ್ ಮಾಡಬೇಕಾಗುತ್ತೆ. ಸೊ ದಯಮಾಡಿ ಹಾಗೆ ಯಾರೂ ಮಾಡಲಿಕ್ಕೆ ಹೋಗಬೇಡಿ ಅಂತಲೇ ಅವರು ಈ ರೀತಿ ನಿಮಗೆ ಮೆನ್ಷನ್ ಮಾಡಿರೋದು, ಆಯಿತಾ? ಬೇಗ ಬೇಗ ಲಿಂಕ್ ಬಿಟ್ಟ ತಕ್ಷಣ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿ ಅಂತ. ಪ್ರಮಾಣ ಪತ್ರದಲ್ಲಿ ಮುದ್ರಿತವಾಗಿರ್ತಕ್ಕಂಥ QR code scan ಮಾಡುವುದರ ಮೂಲಕ ಪ್ರಮಾಣ ಪತ್ರದ ನೈಜತೆಯನ್ನು ದೃಢೀಕರಿಸಿಕೊಳ್ಳಬಹುದಾಗಿದೆ. ಹೇಳಿದ್ನಲ್ಲ, ಅದು ಎಷ್ಟು ವ್ಯಾಲಿಡ್ ಪ್ಲಸ್ ಅದರ ನೈಜತೆ ಎಷ್ಟಿದೆ ಅಂತ ನಾವು ಆ QR ಕೋಡನ್ನು ಸ್ಕ್ಯಾನ್ ಮಾಡೋದ್ರ ಮುಖಾಂತರವಾಗಿ ನಾವು ಪರೀಕ್ಷೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಎಲ್ಲವೂ ಕೂಡ ಇದು ಅಥೆಂಟಿಕೇಟ್ certificates, ಅದರಲ್ಲಿ ಏನು ಡೌಟ್ಸ್ ಇಲ್ಲ. ಸೊ ಇದಿಷ್ಟು ಏನು ರಿಸಲ್ಟ್ ಡಿಸ್ಕ್ಲೋಸ್ ಆಗಿದೆ ಇವತ್ತು ಇಲಾಖೆ ವೆಬ್ಸೈಟ್ ಕಡೆಯಿಂದ, ಯಾವ ರೀತಿ ನೋಡಬೇಕು, ಪ್ರಮಾಣ ಪತ್ರದ ಮಾದರಿ ಹೇಗಿರುತ್ತೆ, ಯಾವಾಗ ನಿಮಗೆ ಒಂದು 3D certificates ಲಭ್ಯ ಆಗುತ್ತೆ ಅನ್ನೋದರ ಸಂಬಂಧಪಟ್ಟ ಹಾಗೆ ಭಾಳ ಪರಿಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ದಯಮಾಡಿ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಮೊದಲನೇ ಸಲ ನೋಡ್ತಾ ಇರೋ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟ್ರಾವೆಲ್ ಎಕ್ಸಾಮ್ಸ್ ವಿತ್ ರಘು ಅಂತ ಇತ್ತು, ಈಗ ಲಾಸ್ಟ್ ಫ್ಯೂ ಡೇಸಿಂದ ಅದನ್ನು Raghu education forum ಅಂತ ಚೇಂಜ್ ಮಾಡಿದ್ದೀನಿ. ಆ್ಯಂಡ್ ಆ್ಯಸ್ ಯೂಶುವಲ್ ನಿಮ್ಮ ಬ್ಲೆಸ್ಸಿಂಗ್ಸು ಕೋಪ್ರೇಷನು ನಮ್ಮ ಜೊತೆ ಯಾವಾಗಲೂ ಹೀಗೆ ಇರಲಿ ಅಂತ ಭಾವಿಸ್ತಾ ಈ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ. Thank you so much. Will be back again with one more good concept. Thank you so much.